ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತವು 8ನೇ ಅಧ್ಯಾಯ. ನಿಂದಿಸಿದ ಅಧಿಕಾರಿಯನ್ನು ಕ್ಷಮಿಸಿ ಆಶೀರ್ವದಿಸಿ ಅವನ ಕಾಲು ಬೇನೆಯನ್ನು ಪರಿಹರಿಸಿದ್ದು. ಕ್ರೂರ ಜನರ ನುಡಿ ಕೇಳಿ ಮೇಲಧಿಕಾರಿ ಪೆಟ್ಟನ್ನು ತಿಂದ ಭಕ್ತಿಯ ದೊರಿ ಕೊನ್ನೂರನು ಮಹಾಸುಖ ಕಂಡನದು ತಥ್ಯ. ಭೂವಾಚಕ ಮಹಾಶಯರೇ, ಹಿಂದಿನ ಅಧ್ಯಾಯದಲ್ಲಿ ಶ್ರೀ ಅದೃಶ್ಯ ಶಿವಯೋಗಿಗಳವರು ತನ್ನ ತಾಯಿಯಾದ ಮಾತೋಶ್ರೀ ಗಂಗವ್ವ ಹಾಗೂ ಅಣ್ಣನಾದ ಶ್ರೀ ಗಂಗಯ್ಯನವರ ಮಾತಿಗೆ ಮನ್ನಣೆ ನೀಡಿ ಮಾತೃವಾಕ್ಯ ಪರಿಪಾಲನೆ ಮಾಡಿ ತಾಯಿಯ ಆಸೆಯನ್ನು ಪೂರೈಸುವ ಸಲುವಾಗಿ ಸುಶೀಲೆಯಾದ ಕನ್ಯಾಮಣಿಯೊಡನೆ ಲಗ್ನವಾದ ವಿಷಯವನ್ನು ಆಲಿಸಿರುತ್ತೀರಿ. ಮುಂದಿನ ಅಧ್ಯಾಯವನ್ನು ಶ್ರದ್ಧೆ ಹಾಗೂ ಭಕ್ತಿಯಿಂದ ಆಲಿಸಿ ಕೃತಾರ್ಥರಾಗಿರೆಂದು ಹಾರೈಸುವೆ. ನೇಸರ್ಗಿ ಗ್ರಾಮದಲ್ಲಿ ಶ್ರೀಗಳವರು ಶಿಕ್ಷಕ ವೃತ್ತಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತಿದ್ದಂತೆ ಗ್ರಾಮದ ಜನರನ್ನು ಪಾರಮಾರ್ಥಿಕದ ಕಡೆಗೆ ಸೆಳೆಯುವುದರಲ್ಲಿಯೂ ಹಿಂದೆ ಬೀಳಲಿಲ್ಲ. ವೇದ, ಆಗಮ, ಉಪನಿಷತ್ತುಗಳನ್ನು, ವೇದಾಂತವನ್ನು, ನಿತ್ಯ ಭಜನೆಯಲ್ಲಿ ಬಸವಾದಿ ಪ್ರಮಥರ ವಚನ, ಶಿಶುನಾಳ ಶರೀಫ್ ಸಾಹೇಬರ ದಾಸರ ಪದ ಮತ್ತು ತತ್ವ ಪದಗಳನ್ನು ಅರ್ಥವತ್ತಾಗಿ ಶಬ್ದಾರ್ಥಗಳ ಉಲುಹು ಕೆಡದಂತೆ ಹಾಡಿಸಿ ಅರ್ಥಗಳನ್ನು ತಿಳಿಸಿ ಬ್ರಹ್ಮಜ್ಞಾನಿಗಳನ್ನಾಗಿ ಮತ್ತು ಲಿಂಗಾನುಷ್ಠಾನಿಗಳನ್ನಾಗಿ ಮಾಡಿ ಧಾರ್ಮಿಕ ನೆಲೆಗಟ್ಟನ್ನು ಸ್ಥಿರಗೊಳಿಸುವಲ್ಲಿ ತಮ್ಮ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದರು. ಅದರ ಜೊತೆಗೆ ಶ್ರೀಗಳವರು ತಮ್ಮಲ್ಲಿ ತಾವೇ ಸಹಜಾನಂದದಲ್ಲಿ ಮುಳುಗಿ ಆತ್ಮ ಚಿಂತನೆಗೈಯುತ್ತಾ ಉಪರ ಸ್ಥಿತಿಯನ್ನು ತಲುಪಿ ಸಚ್ಚಿದಾನಂದ ಸ್ವರೂಪವೇ ಆಗಿ ಕೂಡಿರುತ್ತಿದ್ದರು. ಈ ವಿಷಯವು ಊರಿನ ಸಮಸ್ತ ಜನ ಗಮನಕ್ಕೆ ಬಂದು ಪಾರಮಾರ್ಥದ ಉನ್ನತ ಮಟ್ಟಿನಲ್ಲಿ ವಿಹರಿಸುತ್ತಿದ್ದರೆಂಬುದನ್ನು ಮನಗಂಡರು. ನೇಸರ್ಗಿ ಗ್ರಾಮದ ಜನರು ಶ್ರೀ ಅದೃಶ್ಯ ಶಿವಯೋಗಿಗಳವರನ್ನು ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಇವರ ಬಳಿಗೆ ಬರಲಾರಂಭಿಸಿದರು. ಚೋಬಾರಿ ಮಾಸ್ತರರು ಹಾಗೂ ಲಿಂಗನಗೌಡರು ವೇದಾಂತ ಪರಿಣತರು ಆಗಿದ್ದು ಇವರೊಡನೆ ಸತ್ಸಂಗಕ್ಕೆ ಮೇಲಿಂದ ಮೇಲೆ ಬರುತ್ತಿದ್ದರು. ಬರಬರುತ್ತ ಇವರ ಕೀರ್ತಿಯೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹಬ್ಬಿ ಜ್ಞಾನ ಪಿಪಾಸುಗಳ ಸಂಖ್ಯೆ ಅಧಿಕವಾಗತೊಡಗಿತು.
ಭಕ್ತರು ಇಂತಹ ಮಹಾತ್ಮರಿಗೆ ನಾವು ಅನ್ನಪ್ರಸಾದವನ್ನರ್ಪಿಸಿದರೆ ಕೃತಕೃತ್ಯರಾಗುವೆವೆಂದು ಭಾವಿಸಿ ಪಂಚಪಕ್ವಾನ್ನದ ಅಡುಗೆಗಳನ್ನು ಮಾಡಿಕೊಂಡು ಬಂದು ಶ್ರೀಗಳವರಿಗೆ ಮತ್ತು ಅವರ ಜೊತೆಗಿರುವ ಭಕ್ತಾದಿಗಳಿಗೆ ಪ್ರಸಾದ ಮಾಡಿಸುತ್ತಿದ್ದರು. ಇದರಿಂದಾಗಿ ಶ್ರೀಗಳವರ ಹತ್ತಿರ ಜ್ಞಾನದಾಸೋಹ ಮತ್ತು ಅನ್ನದಾಸೋಹ ಎರಡೂ ಏಕಕಾಲದಲ್ಲಿ ಜರುಗುತ್ತಿದ್ದವು. ಇದರಿಂದಾಗಿ ಅಲ್ಲಿಗೆ ಬರುವ ಎಲ್ಲ ಜನರಿಗೆ ಪಾರಮಾರ್ಥದ ಘನತೆಯ ಅರಿವು ಉಂಟಾಗಿ ಅದರ ಸಂತೋಷದಲ್ಲಿಯೇ ಆಸಕ್ತರಾಗಿ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿತು. ಆತ್ಮಜ್ಞಾನ ಮಾಡಿಕೊಳ್ಳುವುದೇ ಮಾನವ ಜನ್ಮದ ಮುಖ್ಯ ಗುರಿ ಎಂದು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಿದಂತೆ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಹಾಗೆಯೇ ನಾನು ಯಾರು ಎಂಬುದನ್ನು ವಿಚಾರಿಸಿ ವಿಷಮ ಸಂಸಾರವನ್ನು ಕನಸೆಂದು ತಿಳಿದು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದೇ ಮಾನವ ಜನ್ಮದ ಮಹತ್ಕಾರ್ಯ ಮತ್ತು ಗುರಿಯಾಗಿದೆ. ಒಲ್ಲೆನೆಂಬುದು ಮಾಯೆ, ಅರಿಯೆನೆಂಬುದು ಮಾಯೆ, ಒಲ್ಲೆನೆಂಬುದು ಮಾಯೆ, ಒಲಿವೆನೆಂಬುದು ಮಾಯೆ, ಜೀವನೆಂಬುದು ಮಾಯೆ, ಮುಕ್ತನೆಂಬುದು ಮಾಯೆ, ಸತಿ ಸುತ ಪಿತ ಮಾತೆ ಇವರೆಲ್ಲರೂ ಮಾಯೆ, ಭೃತ್ಯ ಭ್ರಾತ್ರಾದಿಗಳೆಲ್ಲ ಮಾಯೆ, ಆನೆಂಬುದು ಮಾಯೆ, ನೀನೆಂಬುದು ಮಾಯೆ, ಸೌರಾಷ್ಟ್ರ ಸೋಮೇಶ್ವರ ತಾನೆಂಬುದು ಮಾಯೆ ಎಂಬಂತೆ ಈ ಮಾಯಾ ಪ್ರಪಂಚದಲ್ಲಿ ಮುಳುಗಿ ಮನುಜ ಕುಲದ ಜನನದ ಲಾಭವೇನೆಂದು ತಿಳಿದು ಮುಕ್ತಿಯನ್ನು ಪಡೆಯುವುದು ಎಂದು ಬಂಧು ಭಕ್ತಾದಿಗಳಿಗೆ ತಿಳಿಸುತ್ತಾ, ಹೊನ್ನು ಮಾಯೆಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದನ ಆಶೆಯೇ ಮಾಯೆ ಖಾನ ಗುಹೇಶ್ವರ ಎಂಬಂತೆ ದುಃಖಮಯವಾಗಿರತಕ್ಕಂತಹ ಸಂಸಾರದಲ್ಲಿ ಬರುವ ಕ್ಷಣಿಕವಾದ ಸುಖಗಳ ಮನದಾಶೆಯನ್ನು ಶಾಶ್ವತವೆಂದು ನಂಬಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳದೆ ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಲುಕಿ ಅನೇಕ ಜನ್ಮಗಳನ್ನು ಪಡೆಯುವುದು ಉಚಿತವೇ ಎಂದು ಸಾರಿ ಹೇಳುತ್ತಿದ್ದರು. ಈ ರೀತಿಯಿಂದ ಹೇಳುವ ಅನುಭವವನ್ನು ಕೇಳಿ ಭಕ್ತ ಜನೋತ್ತಮ ಸಂತೋಷಪಡುತ್ತಾ ಅವರ ಸೇವಾ ಕಾರ್ಯವನ್ನು ಆಪ್ತ, ಅಂಗ, ಸ್ಥಾನ, ಸದ್ಭಾವ ಇತ್ಯಾದಿಗಳೊಡಗೂಡಿಕೊಂಡು ಮಾಡಿದರೆ ನಾವು ಮೋಕ್ಷವೆಂಬ ಪುರಕ್ಕೆ ತಲುಪುವೆವು ಎಂದು ಭಾವಿಸಿ ಇವರ ಸೇವೆಯಲ್ಲಿಯೇ ಕಾಲ ಕಳೆಯುತ್ತಿದ್ದರು. ಹೀಗೆ ಸದಾಕಾಲ ಅವರ ಸೇವೆ ಮಾಡುತ್ತಾ ಅನೇಕ ಭಕ್ತರು ಸದ್ಗತಿಯನ್ನು ಹೊಂದಿ ಮುಕ್ತರಾಗುತ್ತಿದ್ದರು. ಈ ನಮ್ಮ ಸ್ವಾಮಿಗಳು ಆಶೀರ್ವಾದದಿಂದ ಊರಿಗೆ ಊರೇ ಪಾವನವಾಯಿತೆಂದು ಊರಿನ ಹೆಣ್ಣು ಗಂಡು ಮಕ್ಕಳು ಎಲ್ಲ ಕೊಂಡಾಡುತ್ತಿದ್ದರು.
ಎಲ್ಲರೂ ಹೀಗೆ ಮಾತನಾಡುವುದನ್ನು ನಾನು ಪ್ರತ್ಯಕ್ಷವಾಗಿ ಕಂಡಿದ್ದೇನೆಂದರೆ ಅತಿಶಯೋಕ್ತಿಯಲ್ಲ. ಹೀಗೆ ಶ್ರೀ ಅದೃಶ್ಯ ಶಿವಯೋಗಿಗಳು 2.5 ವರ್ಷ ನೇಸರ್ಗಿಯಲ್ಲಿ ಕರ್ತವ್ಯ ನಿರ್ವಹಿಸಿದಾಗ ಇವರಿಗೆ ಇಲಾಖೆಯಿಂದ ಚಚಡಿಗೆ ವರ್ಗವಾದ ಆಜ್ಞೆಯಾಯಿತು. ಶ್ರೀ ಅದೃಶ್ಯ ಶಿವಯೋಗಿಗಳು ಚಚಡಿಗೆ ಹೋಗಿ ಹಾಜರಾಗಿ ಚಚಡಿಯ ಜನರಿಗೂ ಸದ್ಭಕ್ತರಿಗೂ ಇದೇ ಕಾರ್ಯವನ್ನು ಮಾಡುತ್ತಾ ಕಾಯಕದಲ್ಲಿ ನಿರತರಾದರು. ಲಿಂಗಾರ್ಚನೆ ಮತ್ತು ಆತ್ಮಜ್ಞಾನದಲ್ಲಿ ಉಪರತಿಯನ್ನು ಹೊಂದುವುದು ಶ್ರೀಗಳವರಿಗೆ ಸುಲಿದ ಬಾಳೆಹಣ್ಣಿನಂದದಿ ಕಳೆದ ಸಿರುಗಿನ ಕಬ್ಬಿನಂದದಿ ಅತ್ಯಂತ ಸಹಜವಾದ ಪ್ರಕ್ರಿಯೆಯಾಗಿತ್ತು. ಚಚಡಿಯಲ್ಲಿ 2.5 ವರ್ಷ ಕೆಲಸ ಮಾಡಿದರು. ಚಚಡಿಯಲ್ಲಿ 2.5 ವರ್ಷ ಕೆಲಸ ಮಾಡಿದ ಶ್ರೀಗಳವರನ್ನು ಬಡಾಲಂಕಲಗಿ ಶಾಲೆಗೆ ವರ್ಗಾವಣೆ ಮಾಡಲಾಯಿತು. ಶ್ರೀಗಳವರು ತಮ್ಮ ಕ್ಲಾಸಿನ ಹುಡುಗರನ್ನು ಅತ್ಯಂತ ಕಡಿಮೆ ಸಮಯದಲ್ಲಿಯೇ ಸರಿಯಾಗಿ ಪಾಠ ಬೋಧನೆ ಮಾಡಿ ಅಕ್ಷರ ಜ್ಞಾನ ಮತ್ತು ಪಾರಮಾರ್ಥಿಕವನ್ನು ಬೋಧಿಸುತ್ತಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಸಾಧಿಸಲು ಪ್ರಾರಂಭಿಸಿದರು. ಶಾಲೆಯ ವಾತಾವರಣದಲ್ಲಿ ಅಮೂಲಾಗ್ರ ಬದಲಾವಣೆ ಆಗತೊಡಗಿತು. ಆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗಿಂತಲೂ ಇವರ ವಿದ್ಯಾರ್ಥಿಗಳು ಪ್ರಗತಿಯನ್ನು ಹೊಂದುತ್ತಿರುವುದನ್ನು ಕೆಲವು ಶಿಕ್ಷಕ ವರ್ಗ ಸಹಿಸದೆ ಅಸೂಯೆ ಪಡತೊಡಗಿದರು. ಈ ಚರಂತಿಮಠ ಶಿಕ್ಷಕರು ಸರಿಯಾಗಿ ಕೆಲಸ ಮಾಡುವುದಿಲ್ಲ, ಶಾಲೆಗೆ ಬಂದು ಸುಮ್ಮನೆ ಕೂತು ಬಿಡುತ್ತಾನೆಂದು ಟೀಕಿಸುತ್ತಿದ್ದರು. ಅಷ್ಟೇ ಅಲ್ಲ, ಅದರಂತೆ ಮೇಲಾಧಿಕಾರಿಗಳಿಗೂ ಮೇಲಿಂದ ಮೇಲೆ ಇವರು ಸರಿಯಾಗಿ ಕೆಲಸ ಮಾಡುವುದಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳುವುದಿಲ್ಲ, ಕೆಲಸಕ್ಕೆ ಸರಿಯಾಗಿ ಬರುವುದಿಲ್ಲ ಎಂದು ಇಲ್ಲಸಲ್ಲದ ಸುಳ್ಳು ಆಪಾದನೆಗಳನ್ನು ಪತ್ರದ ಮೂಲಕ ಬರೆಯುತ್ತಿದ್ದರು. ಅಧಿಕಾರಿಗಳಿಗೂ ಪದೇ ಪದೇ ಕೇಳಿ ಬೇಜಾರಾಗಿ ಈ ವಿಷಯ ಕುರಿತು ವಿಚಾರಣೆ ಕೈಗೊಳ್ಳುವ ಸಲುವಾಗಿ ಶಾಲೆಗೆ ಆಗಮಿಸಿದರು. ಆಗ ಶಾಲೆಯಲ್ಲಿ ಶ್ರೀ ಕೊನ್ನೂರೆಂಬ ಶಿಕ್ಷಕರನ್ನು ಬಿಟ್ಟು ಉಳಿದೆಲ್ಲ ಶಿಕ್ಷಕರು ಶ್ರೀಗಳವರ ಬಗ್ಗೆ ಇಲ್ಲಸಲ್ಲದ ಅಪವಾದಗಳನ್ನು ಮಾಡಿ ಮನಬಂದಂತೆ ಅಧಿಕಾರಿಗಳಿಗೆ ದೂರು ನೀಡಿ ಸಾಕ್ಷಿ ಹೇಳಿದರು. ಆಗ ಆ ಅಧಿಕಾರಿಗಳು ಶ್ರೀಗಳವರಿಗೆ, ಏನೋ ಚರಂತಿಮಠ, ನೀನು ಶಾಲೆಯಲ್ಲಿ ಹುಡುಗರಿಗೆಲ್ಲ ಅಭ್ಯಾಸ ಹೇಳದೆ ಸುಮ್ಮನೆ ಕುಳಿತು ಬಿಡುವೆಯಂತೆ, ಏನೇನೋ ಭಜನೆ ಸತ್ಸಂಗ ಎಂದು ಗುಂಪು ಕಟ್ಟಿಕೊಂಡು ಶಾಲೆಯ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸದೆ ಕಾಲಹರಣ ಮಾಡುತ್ತಿರುವಿ ಎಂದು ನಿನ್ನ ಮೇಲೆ ತಕರಾರು ಇದ್ದು, ಇದಕ್ಕೆ ನಿನ್ನ ಉತ್ತರವೇನು? ನನಗೆ ಈ ವಿಷಯದಲ್ಲಿ ಈ ಹೊತ್ತು ನೀನು ಬರವಣಿಗೆ ರೂಪದಲ್ಲಿ ಉತ್ತರವನ್ನು ಕೊಡಲೇಬೇಕು ಎಂದು ಕೇಳಿದ್ದಲ್ಲದೆ ತನ್ನ ಮನಸ್ಸಿಗೆ ಬಂದ ರೀತಿಯಲ್ಲಿ ಏಕವಚನದಲ್ಲಿ ಸಿಕ್ಕಾಪಟ್ಟೆ ಬೈದು ತೃಪ್ತಿಪಟ್ಟುಕೊಂಡರು.
ಅದಕ್ಕೆ ಶ್ರೀಗಳವರು ಏನೂ ಮಾತನಾಡದೆ ಹಸನ್ಮುಖರಾಗಿ ಅಧಿಕಾರಿಗಳ ಮುಖವನ್ನು ನೋಡುತ್ತಾ ತಟಸ್ಥರಾಗಿ ನಿಂತುಬಿಟ್ಟರು. ಹಾಗೆ ಮೌನಾವಸ್ಥೆಯಲ್ಲಿ ನಿಂತದ್ದನ್ನು ಕಂಡು ಅಧಿಕಾರಿಗಳು ಮತ್ತಷ್ಟು ಕೋಪಗೊಂಡು ಆ ಕೋಪಿನ ಭರದಲ್ಲಿ ಮನಬಂದಂತೆ ಮಾತನಾಡಿದರು. ಅಷ್ಟರಲ್ಲಿ ಶಾಲೆಯು ಮುಕ್ತಾಯವಾಗಿದ್ದರಿಂದ ವಿಚಾರಣೆಯನ್ನು ಅರ್ಧಕ್ಕೆ ಬಿಟ್ಟರು. ಅಧಿಕಾರಿಗಳು ನಾಳೆಯ ದಿವಸ ಮುಂದಿನ ವಿಚಾರಣೆ ಕೈಗೊಳ್ಳುವುದಾಗಿ ತಿಳಿಸಿ ವಿಶ್ರಾಂತಿಗೆ ತೆರಳಿದರು. ಶ್ರೀಗಳವರು ಎಂದಿನಂತೆ ತಮ್ಮ ಮುಂದಿನ ಕಾರ್ಯಕ್ಕಾಗಿ ಮನೆಗೆ ತೆರಳಿದರು. ಅಧಿಕಾರಿಗಳು ಉಳಿದ ಶಿಕ್ಷಕರ ಜೊತೆ ಕೂಡಿಕೊಂಡು ಸಾಯಂಕಾಲ ವಾಯುವಿಹಾರಕ್ಕೆಂದು ಹೊರಗೆ ಹೋದರು. ತಿರುಗಿ ಬರುವಾಗ ಕತ್ತಲೆಯಾಗಿತ್ತು. ಅಧಿಕಾರಿಗಳ ಕಾಲಿಗೆ ಆಕಸ್ಮಿಕವಾಗಿ ಏನೋ ಮುಳ್ಳು ತಾಗಿದಂತಾಗಿ ಕೂಡಲೇ ಕಾಲು ತೊಲೆಯಂತೆ ಬಾತು ಮೇಲೇಳಲು ನಡೆಯಲು ಬಾರದಂತಾಗಿ ಒದ್ದಾಡತೊಡಗಿದರು. ಅವರ ಜೊತೆಗಿದ್ದ ಶಿಕ್ಷಕರು ಹೇಗೋ ಮಾಡಿ ಆ ಅಧಿಕಾರಿಗಳನ್ನು ಶಾಲೆಗೆ ಕರೆದುಕೊಂಡು ಬಂದರು. ಅಧಿಕಾರಿಗಳಿಗೆ ಕಾಲು ನೋವು ಹೆಚ್ಚಾಗಿ ಅಯ್ಯೋ ಸಾಯುವೆ ಸಾಯುವೆ ಎಂದು ಚೀರಾಡತೊಡಗಿದರು. ಆಗ ಶಿಕ್ಷಕರು ಊರಲ್ಲಿರುವ ಎಲ್ಲ ವೈದ್ಯರುಗಳನ್ನು ಒಬ್ಬೊಬ್ಬರಾಗಿ ಕರೆಯಿಸಿ ಅಧಿಕಾರಿಗಳಿಗೆ ಆಗುವ ವೇದನೆಯನ್ನು ಪರಿಹರಿಸಲು ಭಗೀರಥ ಪ್ರಯತ್ನ ನಡೆಸಿದರು. ಆದರೆ ಯಾವ ವೈದ್ಯರಿಂದಲೂ ಅದಕ್ಕೆ ಪರಿಹಾರ ಸಿಗದೆ ವೇದನೆ ಕ್ಷಣ ಕ್ಷಣಕ್ಕೆ ಹೆಚ್ಚಾಗತೊಡಗಿತು. ಶ್ರೀ ಕೊನ್ನೂರ ಗುರುಗಳು ಶಿಕ್ಷಕ ವೃತ್ತಿಯ ಜೊತೆಯಲ್ಲಿ ವೈದ್ಯಕೀಯದಲ್ಲಿ ಅತ್ಯಂತ ಪರಿಣಿತರೂ ಆಗಿದ್ದರು. ಆದರೆ ಅವರಿಂದಲೂ ಈ ನೋವಿಗೆ ಪರಿಹಾರ ನೀಡಲು ಸಾಧ್ಯವಾಗಲಿಲ್ಲ. ಆಗ ಸತ್ಸಂಗಿಗಳು, ನಿರಹಂಕಾರಿಗಳು, ಸುಸ್ವಭಾವದವರು ಆದ ಶ್ರೀ ಕೊನ್ನೂರ ಶಿಕ್ಷಕರಿಗೆ ಈ ಗಾಯದ ಮರ್ಮ ತಿಳಿಯಿತು. ಇವರು ಮುಸಲ್ಮಾನನಿದ್ದರೂ ಬಹು ಸಾತ್ವಿಕ ಪ್ರಾಣಿ ಅಲ್ಲದೆ ಸತ್ಪುರುಷರಲ್ಲಿ ನಿಷ್ಠೆಯುಳ್ಳವರಿದ್ದರು. ಅವರು ಶ್ರೀಗಳವರ ಸದ್ವರ್ತನೆ ಕಂಡು ಇವರು ಸತ್ಪುರುಷರೆಂದು ಮೊದಲೇ ತಿಳಿದಿದ್ದರು. ಅಂತೆಯೇ ಇವರ ಜೊತೆಗೆ ಅತ್ಯಂತ ಸೌಜನ್ಯದಿಂದ ಇರುತ್ತಿದ್ದರು ಮತ್ತು ಅತ್ಯಂತ ಗೌರವವನ್ನೂ ಕೊಡುತ್ತಿದ್ದರು. ಸಾಕ್ಷಾತ್ ಅಂಕಲಿಗೆ ಅಡವೀಶ್ವರವರ ಅವತಾರಿಗಳಾದ ಶ್ರೀ ಸದ್ಗುರು ಬಾಬಾರವರ ಪರಮಶಿಷ್ಯರಾದ ಆತ್ಮಜ್ಞಾನಿಗಳು ಹಾಗೂ ಸಚ್ಚಿದಾನಂದ ಸ್ವರೂಪಿಗಳು ಆಗಿರುವ ಶ್ರೀ ಚರಂತಿಮಠ ಗುರುಗಳನ್ನು ಈ ಅಧಿಕಾರಿಗಳು ಎಲ್ಲರ ಸಮಕ್ಷಮ ಅವಹೇಳನಕಾರಿಯಾಗಿ ಮಾತನಾಡಿ ನಿಂದಿಸುವುದರ ದುಷ್ಪರಿಣಾಮವೇ ಇದು ಎಂದು ಅವರು ದೃಢಪಟ್ಟುಕೊಂಡರು. ಶ್ರೀ ಕೊನ್ನೂರು ಗುರುಗಳು ಅಧಿಕಾರಿಗಳ ಹತ್ತಿರ ಬಂದು, ಸಾಹೇಬರೇ, ತಮಗಾದ ಕಾಲಶೂಲೆಯ ಪರಿಣಾಮದ ಪರಿಹಾರವಾಗಬೇಕಾದರೆ ಶ್ರೀ ಚರಂತಿಮಠ ಗುರುಗಳಿಂದಲೇ ಆಗಬೇಕಲ್ಲದೆ ಉಳಿದವರಿಂದ ಏನೂ ಸಾಧ್ಯವಿಲ್ಲ. ಈ ಮಾತು ನಿಶ್ಚಯವೆಂದು ನನ್ನ ಮನೋದೇವತೆಯು ಹೇಳುತ್ತಿರುವಳು. ಅದಕ್ಕಾಗಿ ಆದಷ್ಟು ಬೇಗನೆ ಅವರನ್ನು ಇಲ್ಲಿಗೆ ಬರಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆಂದು ಹೇಳಿದರು. ಆಗ ಉಳಿದ ಶಿಕ್ಷಕರು ನಗುತ್ತಾ, ಏನ್ರೋ ಕೊನ್ನೂರು ಮಾಸ್ತರ್ರೇ, ಏನ್ರೀ ಕೊನ್ನೂರು ಮಾಸ್ತರ್ರೇ, ಏನು ಹೇಳುವಿರಿ? ಆ ಚರಂತಿಮಠ ಮಾಸ್ತರನ ಪೌರುಷ ನಮಗೆ ಗೊತ್ತಿಲ್ಲೇನ್ರಿ? ಅವನು ಎಲ್ಲಿಯಾದರೂ ಸಪ್ತಾಹಗಳಿದ್ದರೆ ಹೋಗಿ ಪ್ರಸಾದ ಉಂಡು ನಾಲ್ಕಾರು ಮಾತು ಮಾತನಾಡಿ ಏನಾದರೂ ಹೇಳಿ ಬರುತ್ತಾನೆಂದರೆ ಅವನನ್ನೇನು ದೊಡ್ಡ ಮನುಷ್ಯನೆಂದು ತಿಳಿದುಕೊಂಡಿರುವಿರಿ ಏನ್ರಿ? ನಮ್ಮ ಬುದ್ಧಿಯೂ ಅಷ್ಟೇ ಬಿಡ್ರಿ, ಆ ದರಿದ್ರನನ್ನು ಬರಮಾಡಲು ನಾವೇನು ಮೂರ್ಖರಲ್ಲ ಎಂದು ಮೂದಲಿಸಿದರು. ಆಗ ಕೊನ್ನೂರು ಮಾಸ್ತರರು, ಎಲ್ಲ ಮಾಸ್ತರರೇ ಕೇಳಿರಿ, ನಿಮಗೆ ಯಾರಿಗೂ ಅವರ ಮಹಿಮೆ ಗೊತ್ತಿಲ್ಲ. ಈ ವಿಷಯದಲ್ಲಿ ನೀವು ಹೇಗೆಂದರೆ ಜಗತ್ತಿನ ಗೂಗಿಗಳೆಲ್ಲ ಕೂಡಿ ಮೀಟಿಂಗ್ ಮಾಡಿದಂತೆ ಆಗುತ್ತದೆ. ಸೂರ್ಯ ಪ್ರಕಾಶವನ್ನೇ ಕಾಣುವ ಶಕ್ತಿ ಆ ಗೂಗಿಗಳಿಗೆ ಇರುವುದಿಲ್ಲ. ಆದ್ದರಿಂದ ಸೂರ್ಯನೇ ಇಲ್ಲವೆಂದು ನಿಶ್ಚಯ ಮಾಡಿ ಠರಾವು ಪಾಸು ಮಾಡಿದಂತೆ ನಿಮ್ಮ ವಿಚಾರವಾಗಿದೆ. ನೀವೆಲ್ಲ ಮತ್ಸರ ಭಾವ ತುಂಬಿಕೊಂಡು ಎಲ್ಲಿ ನೋಡಿದಲ್ಲಿ ಅದುವೇ ತೋರುವುದು ತಿಳಿಯಿತೆ. ಆ ಸ್ವಾಮಿಗಳ ಮಹಿಮಾತಿಶಯವನ್ನು ವರ್ಣಿಸಲು ದ್ವಿಸಹಸ್ರ ನಾಲಿಗೆಯುಳ್ಳ ಆದಿಶೇಷನಿಗೂ ಸಾಧ್ಯವಿಲ್ಲ. ನೀವು ಗೂಗಿಗಳಾಗದೆ ಅವರ ಸಂಗಡ ಬಹಳ ಎಚ್ಚರವಾಗಿರಬೇಕು ತಿಳಿಯಿತೆ. ನೀವು ಹಾಗೆ ಆಗದಿದ್ದರೆ ನೀವೂ ಗೂಗಿಗಳೇ ಎಂದು ಕೈ ಎತ್ತಿ ಸಾರಿ ಹೇಳುವೆ. ಪೂರ್ವಾಪರ ವಿಚಾರ ಮಾಡಿ ನೋಡುವ ಶಕ್ತಿ ನಮಗಿಲ್ಲ. ನಿಮ್ಮೊಡನೆ ವಿಶೇಷ ಮಾತನಾಡಿ ಫಲವೇನು? ಈ ಸಾಹೇಬರಿಗೆ ಈಗ ಗುಣವಾಗಬೇಕಾದರೆ ಆ ಮಹಾತ್ಮರನ್ನು ಆದರಪೂರ್ವಕವಾಗಿ ಮೊದಲು ಕರೆದುಕೊಂಡು ಬನ್ನಿರಿ ಎಂದು ಜೋರಾಗಿ ಹೇಳಿದ್ದು ಅಧಿಕಾರಿಗಳಿಗೆ ಕೇಳಿಸಿತು. ಆಗ ಅಧಿಕಾರಿಗಳು ಎಲ್ಲ ಶಿಕ್ಷಕರಿಗೆ ಆ ಚರಂತಿಮಠ ಗುರುಗಳನ್ನು ಅತಿ ಬೇಗನೆ ಕರೆದುಕೊಂಡು ಬನ್ನಿರಿ ಎಂದು ಒಂದೇ ಸಮನೆ ಚೀರತೊಡಗಿದರು. ಆಗ ಇಬ್ಬರು ಶಿಕ್ಷಕರು ಕೂಡಿಕೊಂಡು ಓಡಿ ಹೋಗಿ ಶ್ರೀ ಅದೃಶ್ಯ ಶಿವಯೋಗಿಗಳವರನ್ನು ಕಂಡು ಅಧಿಕಾರಿಗಳಿಗೆ ಆಗಿರತಕ್ಕಂತಹ ಕಾಲಶೂಲ ಬಾಧೆಯನ್ನು ವಿವರಿಸಿ ಹೇಳಿ ಬೇಗನೆ ಬಂದು ಗುಣಪಡಿಸುವಂತೆ ವಿನಂತಿಸಿಕೊಂಡರು. ಆಗ ಶ್ರೀಗಳವರು, ಅಪ್ಪ, ನಾನು ಬಂದು ಅಲ್ಲಿ ಮಾಡುವುದು ಏನೂ ಇಲ್ಲ. ನಾನು ವೈದ್ಯನೂ ಅಲ್ಲ, ಅಂಥದ್ದೇನು ನಾನು ಕಲಿತಿಲ್ಲ. ಭೂತ ಪ್ರೇತಾದಿಗಳ ಮಂತ್ರ ತಂತ್ರಗಳನ್ನು ನಾನು ಕಲಿತಿರುವುದಿಲ್ಲ. ಆದ್ದರಿಂದ ನನ್ನಿಂದ ಏನು ಆಗುವುದು ನೀವೇ ಹೇಳಿರಿ. ನನ್ನಿಂದ ಅವರಿಗೆ ಏನೂ ಲಾಭವಿಲ್ಲ. ಆದರೂ ಸಹಿತ ಸಾಹೇಬರು ಕರೆಯುತ್ತಾರೆಂದು ನೀವು ಹೇಳುತ್ತಿರುವುದರಿಂದ ಇದು ಕಾಯಕ ಧರ್ಮವಾಗಿದ್ದು ಅಧಿಕಾರಿಗಳ ಅಪ್ಪಣೆಯನ್ನು ಪಾಲಿಸಬೇಕಾದದ್ದು ನನ್ನ ಕರ್ತವ್ಯವಾಗಿದೆ. ಆದ್ದರಿಂದ ನಾನು ಬರುವೆನೆಂದು ಕರೆಯಲು ಬಂದವರ ಸಂಗಡ ಹೋಗಿ ನೋಡಲಾಗಿ ಅಧಿಕಾರಿಗಳು ಕಾಲಿನ ಶೂಲಬಾಧೆಯಿಂದ ಅಯ್ಯೋ ಸಾಯುವೆನಪ್ಪ ಸಾಯುವೆ ಎಂದು ಮಿತಿಮೀರಿ ಹೊರಳಾಡುತ್ತಿದ್ದುದನ್ನು ಕಂಡು ಶ್ರೀಗಳವರು ಅಂತಃಕರುಣ ಪೂರಿತವಾಗಿ ಅವರನ್ನು ನೋಡಿ ಅಧಿಕಾರಿಗಳ ಅಜ್ಞಾನಕ್ಕೆ ಅಂತರ್ಧ್ಯಾನದಲ್ಲಿಯೇ ಮರುಗಿದರು. ಆಗ ಶ್ರೀ ಕೊನ್ನೂರು ಶಿಕ್ಷಕರು, ಚರಂತಿಮಠ ಗುರುಗಳೇ, ಈಗ ಸಾಹೇಬರಿಗೆ ಅನಿವಾರ್ಯ ಸಂಕಟ ಬಂದಿದೆ. ಬಂದ ಈ ಸಂಕಟವು ನಿಮ್ಮಿಂದಲೇ ಪರಿಹಾರವಾಗುವುದೆಂದು ನಾನು ದೃಢವಾಗಿ ನಂಬಿದ್ದೇನೆ. ಕಾರಣ ತಾವು ಇವರ ಮೇಲೆ ಕೃಪೆ ತೋರಬೇಕೆಂದು ಅವರ ಪರವಾಗಿ ನಾನು ಪ್ರಾರ್ಥಿಸುವೆನು ಎಂದು ವಿನಂತಿಸಿಕೊಂಡರು.
ಆಗ ಶ್ರೀಗಳವರು, ಕೊನ್ನೂರು ಗುರುಗಳೇ, ಇಂತಹ ವಿಷಯದ ಬಗ್ಗೆ ನನಗೇನೂ ಗೊತ್ತಿಲ್ಲ. ನೀವು ಪರಿಣಿತ ವೈದ್ಯರು. ನೀವೇ ಯೋಗ್ಯ ಚಿಕಿತ್ಸೆ ಮಾಡಿ ಔಷಧೋಪಚಾರದಿಂದ ಗುಣಪಡಿಸಬಹುದಾಗಿದೆ. ನಿಜವಾಗಿ ಹೇಳುವುದಾದರೆ ನಾನು ಇಂತಹ ಕಾಲಶೂಲೆ ಮತ್ತು ಬಾವನ್ನು ಎಂದೂ ಕಂಡಿಲ್ಲ. ನನಗೆ ಇದರ ಔಷಧೋಪಚಾರಗಳು ಏನೂ ಗೊತ್ತಿಲ್ಲ ಮತ್ತು ನನಗೆ ಅಂತಹ ಅವಶ್ಯಕತೆ ಇನ್ನೂವರೆಗೂ ಬಿದ್ದಿಲ್ಲವೆಂದು ಹೇಳಿದರು. ಆಗ ಕೊನ್ನೂರು ಗುರುಗಳು, ಗುರುಗಳೇ, ಈಗ ಇಲ್ಲಿಯ ಎಲ್ಲ ವೈದ್ಯರು ಎಲ್ಲ ಪ್ರಯತ್ನಗಳನ್ನು ಮಾಡಿ ಮುಗಿಸಿದ್ದಾರೆ. ಯಾರಿಂದಲೂ ಇದಕ್ಕೆ ಪರಿಹಾರ ದೊರೆತಿಲ್ಲ. ಸತ್ಪುರುಷರಾದ ತಮ್ಮಿಂದ ಮಾತ್ರ ಇವರ ನೋವು ನಿವಾರಣೆ ಸಾಧ್ಯ. ಅದರಿಂದ ತಾವು ದಯವಿಟ್ಟು ಇವರ ಮೇಲೆ ಕರುಣೆ ತೋರಿ ಇವರ ನೋವನ್ನು ನಿವಾರಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಆಗ ಶ್ರೀಗಳು, ನಾನೇನು ಮಾಡಬೇಕು, ನನಗೆ ಇದೊಂದು ಪೇಚಾಟವೇ ಸರಿ. ಈ ಸಾಹೇಬರ ಊಟವಾಗಿದೆಯೋ ಇಲ್ಲವೋ ಎಂದು ಕೇಳಿದರು. ಆಗ ಕೊನ್ನೂರು ಗುರುಗಳು, ಗುರುಗಳೇ, ಇಂಥ ಕಾಲಶೂಲೆಯ ಸಂಕಟದಲ್ಲಿ ಎಲ್ಲಿಯ ಹಸಿವು, ಎಲ್ಲಿಯ ಊಟ, ಇವರು ಕಾಲಶೂಲೆ ಬಾಧೆಯಿಂದ ನರಳುತ್ತಿದ್ದಾರೆ ಎಂದು ಹೇಳಿದರು. ಆಗ ಶ್ರೀಗಳು ಅಧಿಕಾರಿಗಳಿಗೆ, ಹಸಿವೆಯ ಬಾಧೆಯ ಜೊತೆಗೆ ಕಾಲಶೂಲ ಬಾಧೆಯೂ ವಿಪರೀತವಾಗಿದೆ. ಆದ್ದರಿಂದ ಇವರು ಮಿತಿಮೀರಿದ ಸಂಕಟಕ್ಕೆ ಗುರಿಯಾಗಿದ್ದಾರೆ. ಇವರ ಹಸಿವಿನ ಬಾಧೆಯನ್ನು ಮೊದಲು ನಿವಾರಿಸಬೇಕಾಗಿರುವುದರಿಂದ ಇವರಿಗೆ ಚಹಾ ಕುಡಿಸೋಣ ಎಂದು ತಕ್ಷಣವೇ ಚಹಾ ಶ್ರೀಗಳವರು ತಮ್ಮ ಅಮೃತ ಹಸ್ತದಿಂದ ಅಧಿಕಾರಿಗೆ ಕೊಟ್ಟು, ಈ ಚಹಾ ಕುಡಿಯಿರಿ, ಚಹಾ ಕುಡಿದ ಮೇಲೆ ಏನಾಗುವುದು ನೋಡೋಣ ಎಂದು ಚಹಾ ಇರುವ ವಾಟೆಯನ್ನು ನೀಡಿದರು. ಅಧಿಕಾರಿಗಳು ಚಹಾ ಕುಡಿದ ತಕ್ಷಣ ಒಂದೇ ಕ್ಷಣದಲ್ಲಿ ಅವರ ಕಾಲು ನೋವು ಮಾಯವಾಗಿ ತನಗೇನೂ ಆಗದವರಂತೆ ನಗುತ್ತಾ ಎದ್ದು ಕುಳಿತರು. ಆಗ ಅಧಿಕಾರಿಗಳಿಗೆ ಅಪಾರವಾದ ಆನಂದವಾಗಿ ತಮ್ಮ ತಪ್ಪು ಗ್ರಹಿಕೆಯಿಂದ ಆಗಿರುವ ಪ್ರಮಾದಕ್ಕೆ ಪಶ್ಚಾತ್ತಾಪಪಟ್ಟು ಕ್ಷಮೆ ಕೋರಿದರು. ಶ್ರೀಗಳವರ ಮೇಲೆ ವಿನಾಕಾರಣವಾಗಿ ಸುಳ್ಳು ಆಪಾದನೆಗಳನ್ನು ಮಾಡಿದ ಶಿಕ್ಷಕರಿಗೂ ತಮ್ಮ ತಪ್ಪಿನ ಅರಿವಾಗಿ, ಗುರುಗಳೇ, ನಮ್ಮನ್ನು ಕ್ಷಮಿಸಬೇಕೆಂದು ಬೇಡಿಕೊಂಡರು. ಶಿಕ್ಷಕರಾದ ಶ್ರೀ ಕೊನ್ನೂರು ಗುರುಗಳು ಮುಸಲ್ಮಾನನಾಗಿದ್ದರೂ ಸಹಿತ ಶ್ರೀಗಳವರ ಮೇಲೆ ಅಪಾರವಾದ ಭಕ್ತಿ ಮತ್ತು ಶ್ರದ್ಧೆ ಇದ್ದುದರಿಂದ ಅವರ ಶ್ರೀಪಾದವನ್ನು ಒಮ್ಮೆ ತಮ್ಮ ಮನೆಯಲ್ಲಿ ಇರಿಸಿಕೊಳ್ಳಬೇಕೆಂಬ ಆಸೆಯಿಂದ, ಗುರುಗಳೇ, ಒಂದು ಸಾರಿ ತಮ್ಮ ಪಾದಪೂಜೆಯನ್ನು ಮಾಡುವ ಆಸೆ ನಮ್ಮ ಕುಟುಂಬ ವರ್ಗದವರಿಗೆ ಮತ್ತು ನಮಗೆ ಬಲವಾಗಿ ಇರುವುದರಿಂದ ತಾವು ದಯವಿಟ್ಟು ಆಗಮಿಸಬೇಕೆಂದು ವಿನಂತಿಸಿಕೊಂಡರು. ಒಂದು ದಿನ ಶ್ರೀ ಕೊನ್ನೂರು ಮಾಸ್ತರರು ಈ ಹೊತ್ತು ನಮ್ಮ ಮನೆಗೆ ಬರಲೇಬೇಕೆಂದು ಹಠ ಹಿಡಿದುಕೊಂಡು, ನೀವು ಬಾರದಿದ್ದರೆ ನಾನು ಉಪವಾಸ ಕೈಗೊಳ್ಳುವೆನೆಂದು, ನೀವು ಬರುವವರೆಗೆ ಹಾಗೇ ಇದ್ದು ಸತ್ತರೂ ಸರಿಯೇ ಅಂತ ಪೂರ್ಣ ನಿಶ್ಚಯಿಸಿದ್ದೇನೆ. ಆಗ ಶ್ರೀಗಳವರು ಮುಗುಳ್ನಗೆ ನಗುತ್ತಾ, ಏನು ಗುರುಗಳೇ, ನಾವು ನಿಮ್ಮ ಮನೆಗೆ ಇವತ್ತು ಬಾರದಿದ್ದರೆ ಪ್ರಾಣ ಬಿಡುವಿರಾ? ಹಾಗಾದರೆ ಈಗಲೇ ನಿಮ್ಮ ಮನೆಗೆ ಹೋಗೋಣ ಅನ್ನುತ್ತಾ ಅವರ ಮನೆಯ ಕಡೆಗೆ ಧಾವಿಸಿದರು.
ಮುಂದಿನ ಪಡಸಾಲೆಯಲ್ಲಿ ಕುರ್ಚಿ ಹಾಕಿ ಕೂಡ್ರಿಸಿ ತನ್ನ ಮಗನನ್ನು ಕರೆದು ಫಲಪುಷ್ಪಾದಿಗಳನ್ನು ನೀಡಿ ತನ್ನ ಇಷ್ಟದಂತೆ ದಕ್ಷಿಣೆಯನ್ನು ನೀಡಿದನು. ಆಗ ಶ್ರೀ ಅದೃಶ್ಯ ಶಿವಯೋಗಿಗಳು ತಮ್ಮ ಇಚ್ಛೆಗನುಸಾರವಾಗಿ ಸ್ವೀಕರಿಸಿ ಉಳಿದ ಎಲ್ಲ ಪ್ರಸಾದವನ್ನು ಪ್ರಸಾದ ರೂಪವಾಗಿ ಬಳಗದಲ್ಲಿ ಹಂಚಲು ಕೊಟ್ಟರು. ಆಗ ಶ್ರೀ ಕೊನ್ನೂರು ಮಾಸ್ತರರು, ನಮ್ಮ ಆಕಳು ಹಿಂಡುತ್ತದೆ, ದಯವಿಟ್ಟು ತಾವು ಹಾಲನ್ನು ಸ್ವೀಕರಿಸಬೇಕೆಂದು ಹೇಳಿ ತನ್ನ ಹೆಂಡತಿಗೆ ಆಕಳನ್ನು ಹಿಂಡಲು ತಂಬಿಗೆಯನ್ನು ತೆಗೆದುಕೊಂಡು ಬರಲು ತಿಳಿಸಿದಾಗ ಶ್ರೀಗಳವರು ಈ ಆಕಳನ್ನು ನಾನೇ ಹಿಂಡುತ್ತೇನೆಂದು ಹೇಳಿದರು. ಆದರೆ ಶ್ರೀ ಕೊನ್ನೂರು ಮಾಸ್ತರರು ನನ್ನ ಹೆಂಡತಿಯ ಹೊರತಾಗಿ ಬೇರೆ ಯಾರಾದರೂ ಹಿಂಡಲು ಹೋದರೆ ಕಾಲು ಜಾಡಿಸುತ್ತದೆ ಮತ್ತು ಹಾಯಲು ಬರುತ್ತದೆ, ಆದ್ದರಿಂದ ದಯವಿಟ್ಟು ಅದರ ಗೋಜಿಗೆ ಹೋಗಬೇಡಿರಿ ಎಂದು ಬೇಡಿಕೊಂಡರು. ಆದರೆ ಶ್ರೀಗಳವರು, ಆ ಕಪಿಲೆ ನನಗೇನು ಮಾಡುವುದಿಲ್ಲ, ಕ್ಷಮಾಗುಣವೇ ಆ ಕಪಿಲೆಯ ಮುಖ್ಯವಾಗಿದ್ದು ಸಾಧ್ವಿಯಳಾಗಿದ್ದಾಳೆ. ಏ ಧರ್ಮವತಿಯಾದ ಕಪಿಲೆಯೇ, ನಿನ್ನನ್ನು ಸಹನೆಯ ಮೂರ್ತಿಯೆಂದು ಭೂಮಿ ತಾಯಿಗೆ ಹೋಲಿಸಿ ತಾಯಿ ಜಗನ್ಮಾತೆಯ ಸ್ವರೂಪಳಾಗಿರ್ತಕ್ಕಂತಹ ನಿನ್ನಲ್ಲಿ ದಯಾಗುಣವೂ ಅಗತ್ಯವಾಗಿ ಬೇಕಾಗಿರುತ್ತದೆ ಎಂದು ಆಕಳ ಮೈದಡವಿ ತಂಬಿಗೆಯನ್ನು ತೆಗೆದುಕೊಂಡು ಹಿಂಡಲು ಪ್ರಾರಂಭ ಮಾಡಿದರು. ಆ ಆಕಳು ಮೌನವಾಗಿ ಶ್ರೀಗಳತ್ತ ನೋಡುತ್ತಾ ದಿನವೂ ಹಿಂಡುವುದಕ್ಕಿಂತ ಹೆಚ್ಚಿಗೆ ಹಾಲನ್ನು ಅಲ್ಲಿರುವ ಬಳಗಕ್ಕೆಲ್ಲ ಸಾಕಾಗುವಂತೆ ಹಿಂಡಿತು. ಕೊನೆಗೆ ಶ್ರೀಗಳವರು ತಮಗೆ ಸಾಕಾಗುವಷ್ಟು ಹಾಲನ್ನು ಕುಡಿದು ತೃಪ್ತರಾಗಿ, ಇನ್ನೂ ಕೊನ್ನೂರು ಗುರುಗಳೇ, ನಿಮಗೆ ತೃಪ್ತಿಯಾಯಿತೇ ಮತ್ತು ನಿಮ್ಮ ಇಚ್ಛೆಯಂತೆ ಎಲ್ಲವೂ ನಡೆಯಿತೆ ಎಂದು ಹೇಳಿ, ಇನ್ನು ನಿಮಗೆ ಸಕಲ ಸಂಪತ್ತು ಸಮೃದ್ಧಿ ಆಗುವಂತೆ ಪರಮಾತ್ಮನು ಅನುಗ್ರಹಿಸಲಿ ಎಂದು ಆಶೀರ್ವದಿಸಿದರು. ಶ್ರೀಗಳ ಆಶೀರ್ವಾದ ಪ್ರಭಾವವೇ ಅವರ ಇಬ್ಬರು ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆದು ಒಬ್ಬರು ಬೆಂಗಳೂರಿನಲ್ಲಿಯೂ ಒಬ್ಬರು ಬೆಳಗಾವಿಯಲ್ಲಿಯೂ ಆಸ್ಪತ್ರೆ ತೆರೆದು ಸಕಲ ಜನಾನುರಾಗಿಗಳಿಗೆ ಧಾರ್ಮಿಕ ಪ್ರವೃತ್ತಿಯುಳ್ಳವರಾಗಿ ಪ್ರಭಾವಶಾಲಿಗಳಾಗಿ ಸಕಲ ಸುಖ ಸಂಪತ್ತನ್ನು ಹೊಂದಿದವರಾಗಿರುತ್ತಾರೆ. ಶ್ರೀ ಕೊನ್ನೂರು ಮಾಸ್ತರರವರು ಸದಾಕಾಲವೂ ಸಚ್ಚಿಂತನೆಯಲ್ಲಿ ಶ್ರೀ ಗುರುಗಳನ್ನು ನೆನೆಯುತ್ತಾ ಆಧ್ಯಾತ್ಮಿಕ ಒಲವಿನಿಂದ ಧಾರ್ಮಿಕ ಕ್ರಿಯೆಗಳನ್ನು ಮಾಡುತ್ತಾ ಮನೆಗೆ ಆಗಮಿಸುವ ಎಲ್ಲರನ್ನೂ ಸದ್ಗುರುಗಳ ಸ್ವರೂಪವೇ ಎಂದು ಭಾವಿಸಿ ಅನ್ನದಾಸೋಹ ಜಂಗಮ ದಾಸೋಹಗಳನ್ನು ಮಾಡುತ್ತಾ ಭಕ್ತಿಯಿಂದ ಶ್ರೀಗಳನ್ನು ಅಂತರ್ಧ್ಯಾನಿಸುತ್ತಾ ಎಲ್ಲವೂ ಅವರ ಕೃಪೆಯೆಂದು ಅವರ ಶಕ್ತಿಯನ್ನು ಜನರಿಗೆ ತಿಳಿಸುತ್ತಾ ಮುಕ್ತಿ ಹೊಂದಿದರು ಎಂಬಲ್ಲಿಗೆ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತದಲ್ಲಿ 8ನೇ ಅಧ್ಯಾಯವು ಮುಗಿದಿತು. ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.